ದೇವರ ಮಹಾಪರಿಶುದ್ಧವಾದಂಥ ನಾಮಕ್ಕೆ ಮಹಿಮೆ ಉಂಟಾಗಲಿ. ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ಭಕ್ತರಿಗೆ ಮತ್ತೊಮ್ಮೆ ಕ್ರಿಸ್ತೇಸುವಿನ ಸುಮಧುರವಂಥ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು. ಪರಲೋಕ ದೇವರ ನಿಜವಾದಂತಹ ಸಂಬಂಧಿಕರು ಯಾರು? ಆತನ ಚಿತ್ತವನ್ನು ಅನುಸರಿಸುವಂಥವರಾಗಿರುವಂಥ ನಾವುಗಳು. ಹಾಗಾದರೆ ಆತನ ಚಿತ್ತವೇನು ಎಂಬುದನ್ನು ನಾವು ಇವಾಗಲೇ ನೋಡಿದ್ದೇವೆ. ಹಾಗಾಗಿ ಮಾತ್ರವಲ್ಲದೇ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ಬರಿಗೊಬ್ಬರು, ಅಂದರೆ ಆತನ ಯೋಹಾನ ಮನೆಯವರಾಗಿರುವಂಥ ನಾವೆಲ್ಲರೂ, ದೇವರನ್ನು ಅನುಸರಿಸುತ್ತಿರುವಂಥ ನಾವೆಲ್ಲರೂ, ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ಬರಿಗೊಬ್ಬರು ಹೇಗಿರಬೇಕು ಅನ್ನುವಂಥ ಅಂಶಗಳನ್ನು ನಾವು ಧ್ಯಾನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವಾಗಲೇ ಮೊದಲನೇ ಅಂಶವನ್ನು ನಾವು ಧ್ಯಾನ ಮಾಡಿದ್ದೇವೆ. ಇವಾಗ ಎರಡನೇ ಒಂದು ಅಂಶವನ್ನು, ಅಂದರೆ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ಹೇಗಿರಬೇಕು ಅನ್ನುವಂಥ ಒಂದು ಎರಡನೇ ಅಂಶವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಆ ಎರಡನೇ ಅಂಶವೇನೆಂಬುದಾಗಿ ನೋಡೋದಾದರೆ, ನಾವು ಯೋಹಾನ್ ಬರೆದ ಸುವಾರ್ತೆ ಸತ್ಯವೇದದಲ್ಲಿ ನಾವು ನೋಡ್ತೇವೆ. ಯೋಹಾನ್ ಬರೆದ ಸುವಾರ್ತೆ 13ನೇ ಅಧ್ಯಾಯ 34ನೇ ವಚನದಲ್ಲಿ ನಾವು ಈ ರೀತಿಯಲ್ಲಿ ನೋಡ್ತೇವೆ. ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ಏನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ. ಹೌದು, ಕ್ರೈಸ್ತ ಭಕ್ತರಾಗಿರುವಂಥ ನಮ್ಮಲ್ಲಿ ಯಾವತ್ತಿಗೂ ಕೂಡ ಭಕ್ತರಾಗಿರುವಂಥ ಯೋಹಾನನು ಅಥವಾ 1ನೇ ಯೋಹಾನ 3ನೇ ಅಧ್ಯಾಯ 15ನೇ ವಚನದ ಪ್ರಕಾರವಾಗಿ ನಾವು ನೋಡುವಾಗ ನಾವು ನೋಡ್ತೇವೆ, ತನ್ನ ಸಹೋದರನನ್ನು ದ್ವೇಷಿಸುವವನು ಕೊಲೆಗಾರನಾಗಿದ್ದಾನೆ ಮತ್ತು ಯಾವ ಕೊಲೆಗಾರನಲ್ಲಿಯೂ ನಿತ್ಯ ಜೀವವು ಇರುವುದಿಲ್ಲ ಎಂಬುದು ನಿಮಗೆ ಗೊತ್ತಾಗಿದೆ. ಹೌದು ಪ್ರಿಯ ದೇವರ ಮಕ್ಕಳೇ, ಕ್ರೈಸ್ತಿಯ ಸಹೋದರಲ್ಲಿ, ಸೇವಕರಲ್ಲಿ, ಸಭೆಯಲ್ಲಿ, ಕ್ರೈಸ್ತಿಯ ಕುಟುಂಬಗಳಲ್ಲಿ ಇವತ್ತು ಈ ಒಂದು ಕಾರ್ಯವನ್ನು ತನ್ನ ಸಹೋದರನನ್ನು ದ್ವೇಷಿಸುವಂಥವರು ಕೊಲೆಗಾರ ಆಗಿದ್ದಾರೆ ಎಂಬುದಾಗಿ ನಾವು ನೋಡ್ತೇವೆ. ಆದರೆ ಯೇಸು ಸ್ವಾಮಿ ಹೇಳುವಂಥ ಮಾತು, ನಿಮ್ಮಲ್ಲಿ ನೀವು, ನಾವು, ನಾವೆಲ್ಲರೂ ಕೂಡ ಒಬ್ಬರನ್ನೊಬ್ಬರು ನೀವು ಪ್ರೀತಿಸಬೇಕು, ಯೇಸು ಸ್ವಾಮಿ ಪ್ರೀತಿಸಿದ ಹಾಗೆ. ಹಾಗೆಯೇ ಭಕ್ತನಾಗಿರುವಂಥ ಪೌಲನು ಕೂಡ ತನ್ನ ಪತ್ರಿಕೆಯಲ್ಲಿ ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ ಅದರಲ್ಲಿ 10ನೇ ವಚನ ನೋಡ್ತೇವೆ, ಕ್ರೈಸ್ತ ಸಹೋದರರು ಅಣ್ಣ ತಮ್ಮಂದಿರು ಎಂಬುದಾಗಿ ಒಬ್ಬರನ್ನೊಬ್ಬರು ಪ್ರೀತಿಸಿರಿ ಎಂಬುದಾಗಿ ಹೇಳುವಂಥ ಮಾತನ್ನ ನಾವೆಲ್ಲರೂ ಕೂಡ ಅದನ್ನು ಅನುಸರಿಸಿ ನಡೆಯೋಣ. ಒಬ್ರಿಗೊಬ್ಬರು ನಾವು ಪ್ರೀತಿಯಿಂದ ನಾವಿರೋಣ. ದೇವರ ಮಾತುಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಕೃಪೆ ಮಾಡಿದ ಕರ್ತನಿಗೆ ಮಹಿಮೆ ಉಂಟಾಗಲಿ ಎಂಬುದಾಗಿ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. God bless you.